ಈ ವಿಡಿಯೋ ಒಳಗೆ ಒಬೆಸಿಟಿ ಅಂತಂದ್ರೆ ಏನ, BMI ಅಂತಂದ್ರೆ ಏನ, ಆಮೇಲೆ ಅದರ ಟೈಪ್ಸ್ ಏನ, ಕಾಸಸ್ ಏನೇನ, ಆಮೇಲೆ ಸಿಂಪ್ಟಮ್ಸ್ ಏನೇನ್ ಬರ್ತಾವು, ಕಾಂಪ್ಲಿಕೇಶನ್ಸ್ ಏನೇನ, ಈ ಇಷ್ಟನ್ನ ಈ ವಿಡಿಯೋ ಒಳಗೆ ನಾವು ಹೇಳ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಸೊ ಇವತ್ತು ನಾನು ಮಾತಾಡೋ ವಿಷಯ ಏನಂತಂದ್ರ ಒಬೆಸಿಟಿ ಬಗ್ಗೆ ಮಾತಾಡ್ತೀನಿ. ಸೊ ಇಂಡಿಯಾದೊಳಗ ಒಬೆಸಿಟಿ ಅನ್ನೋದು ಭಾಳ ಇತ್ತೀಚೆಗೆ ಭಾಳ ಕಾಡತೈತಿ. ಸೊ ಮೇಲ, ಫಿಮೇಲ್, ಆಮೇಲೆ ಚಿಲ್ಡ್ರನ್ಸ್, ಆಮೇಲೆ ಅಡಲ್ಟ್ಸ್ ಎಲ್ರಿಗೂ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಒಬೆಸಿಟಿ ಇಂಡಿಯಾ ಒಳಗ ಎಷ್ಟು ಕಾಡತೈತಿ ಅಂದ್ರ ಮೇಲ್ ಒಳಗ 123% ಒಳಗ ಮೇಲ್ ಒಬೆಸಿಟಿಯಿಂದ ಬಳಲತ್ತಾರ. ಆಮೇಲೆ ಫಿಮೇಲ್ ಒಳಗ 25 to 28% female ಒಳಗ ಒಬೆಸಿಟಿಯಿಂದ ಬಳಲತ್ತಾರ. ಇದರಿಂದ ಅವರಿಗೆ ರೋಗಾಣುಗಳು ಆಗಿರ್ಬೋದು, ಅವ್ರದ್ದು ಜೀವನ ಶೈಲಿ ಆಗಿರ್ಬೋದು, ಕಂಪ್ಲೀಟ್ ಆಗಿ ಚೇಂಜ್ ಆಗತ್ತವ. ಸೊ ಇದು ಒಂದು ಒಬೆಸಿಟಿ ಬಗ್ಗೆ ಇನ್ಫಾರ್ಮೇಶನ್. ಒಬೆಸಿಟಿ ಅಂತಂದ್ರೆ ಏನಂದ್ರ, so excessive accumulation of fat in the body, ಇದನ್ನ ನಾವು ಒಬೆಸಿಟಿ ಅಂತ ಹೇಳ್ತೀವಿ. ಇದನ್ನ ನಾವು ಕನ್ನಡದಾಗ ಹೇಳ್ಬೇಕಂದ್ರ ಬೊಜ್ಜು ಅಂತ ಹೇಳ್ತೀವಿ. ಯಾವಾಗ ನಮ್ಮ ದೇಹದ ತೂಕ ನೈಸರ್ಗಿಕವಾಗಿ ಅದಕ್ಕಿಂತ ಜಾಸ್ತಿ ಹೊಂದಿರ್ತೈತಲ್ಲ, ಅದನ್ನ ನಾವು ಒಬೆಸಿಟಿ ಅಂತ ಹೇಳ್ತೀವಿ. ಇದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ದವರು ಒಬೆಸಿಟಿನ ಕಂಡಿಡಕ ಒಂದು ಪಟ್ಟಿಯನ್ನ ಅಳವಡಿಸ್ಯಾರ. ಸೊ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೇವ ನಾವು. ಸೊ ಅದನ್ನ BMI ಅಂತ ಹೇಳಿ ಕರೀತಾರ. BMI ಈಗ ಎಕ್ಸಾಂಪಲ್ ನಾನು ಹೇಳ್ತೀನಿ. ಒಬ್ಬ ಅಡಲ್ಟ್ ಇರ್ತಾನಂತಂದ್ರ ಅವಂದ BMI 24 ಒಳಗಿರ್ಬೇಕ. ಸೊ ನಾವು BMI ಬಗ್ಗೆ ನಾನೊಂದು ರಫ್ ಐಡಿಯಾ ಕೊಡ್ತೀನಿ ನಿಮಗ. ಸೊ ಬಾಡಿ ಮಾಸ್ ಇಂಡೆಕ್ಸ್ ಅನ್ನ ನಾವು ಕಂಡುಹಿಡಿದ ಹೆಂಗಂದ್ರ, ನಿಮ್ದ ಏನ ತೂಕ ಇರ್ತೈತಲ್ಲ, ಅದನ್ನ KG ಒಳಗ ಕನ್ವರ್ಟ್ ಮಾಡಿ ಡಿವೈಡೆಡ್ ಬೈ ನಿಮ್ದು ಹೈಟ್ ಇರ್ತೈತಲ್ಲ, ಅದನ್ನ ಮೀಟರ್ ಒಳಗ ಕನ್ವರ್ಟ್ ಮಾಡ್ಕೊಂಡ ಅದನ್ನೇನ್ ನಾವು ಟೋಟಲ್ ವ್ಯಾಲ್ಯೂ ಬರ್ತೈತಲ್ಲ, ಅದನ್ನ BMI ಅಂತ ಹೇಳಿ ಕರಿತೀವಿ. ಸೊ BMI ಯಾವಾಗ 18ಕ್ಕಿಂತ ಒಳಗ್ ಬರ್ತೈತಲ್ಲ, ಅದನ್ನ ನಾವು ಅಂಡರ್ ವೇಟ್ ಅಂತ ಕರಿತೀವಿ. ಸೊ ಯಾವಾಗ BMI 18.5 ಇಂದ 24.9 ವರೆಗೂ ಬರ್ತೈತಿ, ಇದನ್ನ ನಾವು ನಾರ್ಮಲ್ BMI ಅಂತ ಹೇಳಿ ಕರಿತೀವಿ. ಸೊ ಆಮೇಲೆ 25 ಇಂದ 29 ಏನ್ ಬರ್ತೈತಲ್ಲ, ಅದನ್ನ ನಾವು ಓವರ್ ವೇಟ್ ಅಂತ ಕರಿತೀವಿ. 30 ಇಂದ 35 ವರೆಗೂ ಏನಿರ್ತೈತಲ್ಲ, ಇದನ್ನ ಒಬೇಸ್ ಅಂತ ಕರಿತೀವಿ. ಆಮೇಲೆ 35 ಇಂದ ಇದನ್ನ ನಾವು ಓವರ್ ಒಬೇಸ್ ಅಂತ ಹೇಳಿ ಕರಿತೀವಿ. ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ದವರು ಇದನ್ನ ಈ ತರವಾಗಿ ಡಿವೈಡ್ ಅನ್ನ ಮಾಡ್ಯಾರ. ಸೊ ಇನ್ನ ಒಬೆಸಿಟಿ ನಮ್ಮ ಇಂಡಿಯಾದೊಳಗ ಅಷ್ಟೇ ಕಾಡತ್ತಿಲ್ಲ, ಇದು ಎಂಟೈರ್ ವರ್ಲ್ಡ್ ಆಗಿ ದೊಡ್ಡದೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಸೊ ಒಬೆಸಿಟಿ ಯಾವ್ದಾದ್ರು ಇತ್ತೀಚಿನ ದಿನಗಳ ಒಳಗ ಒಬೆಸಿಟಿನ ಡಿಸೀಸ್ ಅಂತ ಕನ್ಸಿಡರ್ ಮಾಡ್ಯಾರ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ದವರು ಒಬೆಸಿಟಿನ ಡಿಸೀಸ್ ಅಂತ ಹೇಳಿ ಕನ್ಸಿಡರ್ ಮಾಡಿದಾರ. ಇನ್ನ ಒಬೆಸಿಟಿ ಒಳಗ ಬರಾಕ ನಮಗ ರೀಸನ್ ಏನಂತಂದ್ರ, ಫಸ್ಟಿಗೆ ಆಹಾರ ಪದ್ಧತಿ ಏನೈತಲ್ಲ, ಇದು ನಮಗ ಒಬೆಸಿಟಿ ಬರಕ ರೀಸನ್ ಆಗ್ತೈತಿ. ಒಬ್ಬ ಮನುಷ್ಯಾಗ ಅಡಲ್ಟ್ ಆಗಿರ್ಬೋದು, ಆಮೇಲೆ ಈಗ ಓಲ್ಡ್ ಏಜ್ ಆಗಿರ್ಬೋದು, ಚಿಲ್ಡ್ರನ್ಸ್ ಆಗಿರ್ಬೋದು, ಅವ್ರ ಕೆಟಗರಿಗೆ ಅವ್ರದೇ ಆದಂತ ಒಂದು ಕ್ಯಾಲೋರೀಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಸೊ ಇವೆಲ್ಲ ಒಂದು ಡಿವೈಡ್ ಆಗ್ತಾವು. ಸೊ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡೋದಾದ್ರೆ, ಒಬ್ಬ ಅಡಲ್ಟ್ಗೆ ಮೇಲೊಳಗ 2500 ಕ್ಯಾಲರೀಸ್ ಬೇಕು ಅವನಿಗೆ ಒಂದು ದಿನಕ್ಕೆ. ಫಿಮೇಲ್ ಒಳಗೆ ಎಷ್ಟು ಬೇಕಂತ ಅಂದ್ರೆ ನಿಯರ್ಲಿ 2000 ಅವರಿಗೆ ಪ್ರೋಟೀನ್ ಆಗಲಿ ಕ್ಯಾಲರೀಸ್ ಆಗಲಿ ಇರ್ಬೇಕಾಗ್ತೈತಿ. ಒಬೆಸಿಟಿದ ಟೈಪ್ಸ್ ಏನೇನಂತಂದ್ರೆ, ಕುತ್ತಿಗೆಯಿಂದ ಹಿಡಿದ ಆಮೇಲೆ ಹೊಟ್ಟೆ ಮುಂಭಾಗದವರೆಗೆ ಕೆಲವೊಬ್ಬರಿಗೆ ಫ್ಯಾಟ್ ಸ್ಟೋರ್ ಆಕೈತಿ, ಅದು ಒಂದು ಟೈಪ್. ಆಮೇಲೆ ಕೆಲವೊಬ್ಬರಿಗೆ ಏನಾಕೈತಿ, ತೊಡೆಯ ಭಾಗದಲ್ಲಿ ಜಾಸ್ತಿ ಫ್ಯಾಟ್ ಸ್ಟೋರ್ ಆಕೈತಿ, ಅದು ಒಂದು ಟೈಪ್. ಇನ್ ಕೆಲವೊಬ್ಬರಿಗೆ ಎದೆ ಭಾಗದಲ್ಲಿ ಮತ್ತು ಹೊಟ್ಟೆ ಭಾಗದಲ್ಲಿ ಅದು ಅಲ್ಲಷ್ಟೇ ಫ್ಯಾಟ್ ಸ್ಟೋರ್ ಆಕೈತಿ, ಅದು ಒಂದು ಟೈಪ್. ಕೆಲವೊಬ್ಬರಿಗೆ ಮುಖದಲ್ಲಿ, ಆಮೇಲೆ ಬೆನ್ನಿನ ಹಿಂದೆ ಅಲ್ಲಿ ಫ್ಯಾಟ್ ಸ್ಟೋರ್ ಆಕೈತಿ, ಅದು ಒಂದು ಟೈಪ್ ಆಕೈತಿ. ಕೆಲವೊಬ್ಬರಿಗೆ ಕೆಳಭಾಗದಲ್ಲಿ ಅಷ್ಟೇ ಫ್ಯಾಟ್ ಸ್ಟೋರ್ ಆಕೈತಿ. ಸೊ ಇವೆಲ್ಲ ಒಬೆಸಿಟಿದ ಟೈಪ್ಸ್. ಆಮೇಲೆ ಒಬೆಸಿಟಿಗೆ ಈ ಬೊಜ್ಜು ಏನೈತಲ್ಲ, ಈ ಬೊಜ್ಜಿಗೆ ಕಾರಣಗಳು ಏನೇನಂತಂದ್ರ, ಮೊದಲನೇದು ಮೆಡಿಕಲ್ ಕಂಡೀಷನ್ ಇದಕ್ಕೆ ಕಾರಣ. ಮೆಡಿಕಲ್ ಕಂಡೀಷನ್ ಅಂತ ಏನಂದ್ರ, ಕೆಲವೊಬ್ಬರಿಗೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳಿ ರೋಗ ಬರ್ತೈತಿ. ಅದು ಯಾವಾಗ ನಮ್ಮ ಹಾರ್ಮೋನ್ ಕರೆಕ್ಟ್ ಆಗಿ ಸೆಕ್ರೆಟ್ ಮಾಡಲ್ಲ, ಅದಕ್ಕೆ ನಾವು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಕೈತಲ್ಲ, ಅವಾಗ ಹೈಪೋಥೈರಾಯ್ಡಿಸಮ್ ಆಕೈತಿ. ಅದು ಒಂದು ಒಬೆಸಿಟಿ ಆಗಕ್ಕೆ ಒಂದು ಮೇನ್ ಕಾರಣ. ಆಮೇಲೆ ಒಬೆಸಿಟಿ ಇದಕ್ಕೆ ಇನ್ನೊಂದು ಏನ್ ಮೆಡಿಕಲ್ ಕಾರಣ ಅಂದ್ರೆ ಕುಶಿಂಗ್ ಸಿಂಡ್ರೋಮ್ ಅಂತ ಹೇಳ್ತೇವೆ ನಾವು. ಸೊ ಅದು ಒಂದು ಕಾರಣ, ಅದು ಒಂದು ಡಿಸಾರ್ಡರ್ ಅಂತಾನೆ ಹೇಳ್ಬೋದು. ಸೊ ಅದು ಒಂದು ಕಾರಣ. ಆಮೇಲೆ ಕಂಟಿನ್ಯೂಸ್ ಆಗಿ ಯಾರು ಮೆಡಿಕೇಶನ್ ಒಳಗದಾರ, ಆಮೇಲೆ ಸ್ಟೆರಾಯ್ಡ್ ತಗೋತಾರ, ಆಮೇಲೆ ಕೆಲವೊಬ್ಬರಿಗೆ ಏನೋ ನಿದ್ದೆ ಮಾತ್ರೆ ತಗೊಳ್ಳೋದಾಗಿರ್ಬೋದು. ಸೊ ಇವೆಲ್ಲ ಮೆಡಿಕೇಶನ್ ಇಂದ ಅವರಿಗೆ ಒಬೆಸಿಟಿ ಬರೋ ಚಾನ್ಸಸ್ ಇರ್ತೈತೆ. ಅದರಿಂದ ಅವರಿಗೆ ಹೊಟ್ಟೆ ಜಾಸ್ತಿ ಹಸಿದು ಜಾಸ್ತಿಯಾಗಿ ಊಟವನ್ನ ಮಾಡೋದ್ರಿಂದ ಅವರಿಗೆ ಒಬೆಸಿಟಿ ಬರೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಇನ್ನು ಎರಡನೇ ಕಾರಣ ಏನಂತಂದ್ರ ಆಹಾರ ಪದ್ಧತಿ ಅಂತ ಹೇಳ್ತೇವೆ ನಾವು. ಆಹಾರ ಪದ್ಧತಿ ಒಳಗೆ ಇತ್ತೀಚೆಗೆ ನಾವು ಏನ್ ಇಂಡಿಯಾ ಒಳಗ ಹೋಗ್ಬಿಟ್ಟೆವು ಆಹಾರ ಪದ್ಧತಿ ಒಳಗ. ಯಾಕಂತಂದ್ರ ಫ್ರೈಡ್ ಫುಡ್ ಆಗಿರ್ಬೋದು, ಆಮೇಲೆ ಶುಗರ್, ಜಾಸ್ತಿ ಶುಗರ್ ಯೂಸ್ ಮಾಡೋದಾಗಿರ್ಬೋದು ಊಟದೊಳಗ, ಆಮೇಲೆ ಶುಗರ್ ಇದ್ದಿದ್ದ ಜಾಸ್ತಿ ಜ್ಯೂಸ್ ಕುಡಿಯೋದಾಗಿರ್ಬೋದು. ಸೊ ಇವೆಲ್ಲ ಏನ ಊಟದ ಪದ್ಧತಿ ಒಳಗ ಚೇಂಜ್ ಆಗಿದ್ರಿಂದ ಒಬೆಸಿಟಿ ಬರೋದೊಂದು ಕಾರಣ ಆಗಿರ್ತದೆ. ಇದಾದ್ಮೇಲೆ ಇನ್ನೊಂದ್ ಏನ್ ಕಾರಣ ಅಂತಂದ್ರ ಲ್ಯಾಕ್ ಆಫ್ ಎಕ್ಸರ್ಸೈಸ್ ಅಂತಾನೆ ಹೇಳ್ಬೋದು. ಯಾರು ಜಾಸ್ತಿ ಹೊತ್ತು ಕುಂತಲ್ಲೇ ಕುಂದಿರ್ತಾರ, ಆಮೇಲೆ ಊಟ ಆದ ತಕ್ಷಣನೇ ಯಾರು ಮಲಗ್ತಾರ, ಆಮೇಲೆ ಯಾರಿಗೆ ಫಿಸಿಕಲ್ ಆಕ್ಟಿವಿಟಿನೇ ಇರಲ್ಲ, ಸೊ ಅಂಥವ್ರಿಗೆ ಏನಾಗ್ತೈತಿ, ಒಬೆಸಿಟಿ ಬರೋ ಚಾನ್ಸಸ್ ಜಾಸ್ತಿ. ಆಮೇಲೆ ಇನ್ನೊಂದೇನ್ ಕಾರಣ ಅಂತಂದ್ರ, ಯಾವಾಗ ನಮ್ಮ ಬಾಡಿಗೆ ಬೇಕಾಗಿರೋದ್ಕಿಂತ ಜಾಸ್ತಿ ನಾವು ಕ್ಯಾಲರೀಸ್ನ ಕೊಡ್ತೇವಲ್ಲ, ಅವಾಗ ನಮಗೆ ಒಬೆಸಿಟಿನ ನೋಡಕ್ಕೆ ಕಾಣ್ತೈತಿ. ಆಮೇಲೆ ಈಗ ನಾವು ಜಸ್ಟ್ ಕ್ಯಾಲರಿನ ನಾವು ರಫ್ ಐಡಿಯಾ ಆಗಿ ತಗೋಬೇಕಂತ, ಅವಾಗ ನಾನು ಹೇಳಿದೆ ಅಲ್ಲ ಕ್ಯಾಲರಿ ಬಗ್ಗೆ. ಸೊ ಮೇಲಿಗೆ 2500 calories per day ಬೇಕು. ಸೊ ಫಿಮೇಲಿಗೆ ಅಂದ್ರೆ ವುಮೆನ್ಸ್ಗೆ 2000ವರೆಗೂ ಕ್ಯಾಲರೀಸ್ ಪರ್ ಡೇ ಬೇಕು. ಸೊ ಇದಿಷ್ಟು ಕಾಸಸ್ ಆಯ್ತು. ಇನ್ನು ನೆಕ್ಸ್ಟ್ ಇದ್ರ ಬಗ್ಗೆ ಸಿಂಪ್ಟಮ್ಸ್ ನಾವು ಏನೇನು ಕಾಣ್ತೇವಿ ಒಬೆಸಿಟಿ ಬಂದ್ರ ಅಂತಂದ್ರ, ಸಿಂಪ್ಟಮ್ಸ್ ಮೇನ್ ಆ ಪರ್ಸನಿಗೆ ಜಾಸ್ತಿ ಸ್ವೆಟ್ ಆಗ್ತೈತಿ. ಸೊ ಫುಲ್ ಬಾಡಿ ಜಾಸ್ತಿ ಸ್ವೆಟ್ ಆಗೋದ್ರಿಂದ ಅವನಿಗೆ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತಾವು. ಆಮೇಲೆ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗ್ತೈತಿ. ಸೊ ಇದು ಒಂದು ಸಿಂಪ್ಟಮ್ ಅಂತ ಹೇಳ್ಬೋದು. ಆಮೇಲೆ ಅವನಿಗೆ ಸರಿಯಾಗಿ ಉಸಿರಾಡಕ್ಕೆ ಆಗಲ್ಲ. ಸೊ ಅವನಿಗೆ ಹೈಪೋ ವೆಂಟಿಲೇಷನ್ ಅಂತ ಹೇಳ್ತೀವಿ, ಉಸಿರಾಟದ ತೊಂದರೆ ಅನುಭವಿಸ್ತಾನವ, ಅದು ಒಂದು ಸಿಂಪ್ಟಮ್ ಆಗಿರ್ಬೋದು. ಆಮೇಲೆ ನೋಡಿದ ತಕ್ಷಣ ಅವನಿಗೆ ಹೊಟ್ಟೆ ಭಾಗದಲ್ಲಿ ಊದ್ಕೊಂಡಿರೋದಾಗಿರ್ಬೋದು, ಹೊಟ್ಟೆ ಭಾಗ ಉಬ್ಬಿರುವಾಗ ಆಗಿರ್ಬೋದು, ಆಮೇಲೆ ಇಲ್ಲಿ ಏನ ಚೀಕ್ಸ್ ಹತ್ರ ಅವನಿಗೆ ಸ್ವೆಲ್ ಆಗಿರ್ಬೋದು, ಆಮೇಲೆ ನೆಕ್ ಹತ್ರ ಫ್ಯಾಟ್ ಕಾಣೋದಾಗಿರ್ಬೋದು, ಇವೆಲ್ಲ ಒಬೆಸಿಟಿದ ಸೈನ್ಸ್ ಅಂತಾನೆ ಹೇಳ್ಬೋದು. ಆಮೇಲೆ ಒಬೆಸಿಟಿಯಿಂದ ಅವನಿಗೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಎದ್ದ ತಕ್ಷಣನೇ ಅವನಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಅಂತಾನೆ ಹೇಳ್ಬೋದು. ಆಮೇಲೆ ಇನ್ನು ನೆಕ್ಸ್ಟ್ ಏನಂತಂದ್ರೆ ಒಬೆಸಿಟಿದ ಕಾಂಪ್ಲಿಕೇಶನ್ಸ್ ಏನೇನದಾವ ಅಂತಂದ್ರೆ, ಒಬೆಸಿಟಿದ ಮೇನ್ ಕಾಂಪ್ಲಿಕೇಶನ್ ಏನಂದ್ರೆ ಹಾರ್ಟ್ ಡಿಸೀಸ್ ಸ್ಟಾರ್ಟ್ ಆಗ್ತಾವೆ. ಸೊ ಹಾರ್ಟ್ ಡಿಸೀಸ್ ಏನೇನಂತಂದ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಆಮೇಲೆ ಅದರಿಂದ ಅವನಿಗೆ ಡಯಾಬಿಟಿಸ್ ಬರೋದು, ಅಂದ್ರೆ ಸಕ್ಕರೆ ಕಾಯಿಲೆ ಬರೋದು, ಆಮೇಲೆ ಜಾಸ್ತಿ ವೇಟಿಂದ ಅವನಿಗೆ ಕಾಲುಗಳಲ್ಲಿ ನೋವಾಗಿರ್ಬೋದು, ನೋವು ಸ್ಟಾರ್ಟ್ ಆಗಿರ್ಬೋದು, ಅದನ್ನ ನಾವು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಅವನಿಗೆ ಜಾಸ್ತಿ ವಾಕ್ ಮಾಡೋಕ್ಕಾಗಲ್ಲ, ಅವನಿಗೆ ಹೈಪೋವೆಂಟಿಲೇಷನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅಂದ್ರೆ ಉಸಿರಾಟದ ತೊಂದರೆ ಸ್ಟಾರ್ಟ್ ಆಗ್ತೈತೆ ಅವನಿಗೆ. ಆಮೇಲೆ ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಆಮೇಲೆ ಅವನಿಗೆ ನಿದ್ದೆ ಕಾಯಿಲೆ ಸ್ಟಾರ್ಟ್ ಆಗ್ತೈತಿ. ಸೊ ಇದೆಲ್ಲ ಮೇನ್ ಕಾಂಪ್ಲಿಕೇಶನ್ಸ್ ಅಂತಾನೆ ಹೇಳಿ. ಇನ್ನೂ ಜಾಸ್ತಿ ರೋಗಗಳು ಬರೋ ಲಕ್ಷಣಗಳು ಜಾಸ್ತಿ ಇರ್ತಾವೆ. ಸೊ ಇದೆಲ್ಲ ಒಬೆಸಿಟಿದ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ಬೋದು. ಇದನ್ನ ಟ್ರೀಟ್ಮೆಂಟ್ ಮತ್ತೆ ಪ್ರಿವೆನ್ಷನ್ ಅದು ಬರ್ದೇ ಇರೋ ಥರ ಹೇಗೆ ನಾವು ಜಾಗೃತರಾಗಿರ್ಬೇಕಂತ ಹೇಳಿ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸೊ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋಸ್ನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ thank you, ನಮಸ್ತೆ.